ಅಲ್ಲ, ಪಾರವ್ರ ಅತ್ತಿಗೆ ಆರಾಮಿಲ್ಲ, ಮಾತಾಡ್ಸಕ್ ಹೋಗುನ್ರಿವ ಅಂತ ಒಂದ್ ಮುಂಜಾನೆ ಹೇಳ್ ಕಳ್ಸೇನಿ, ಇನ್ನು ಒಬ್ಬಕಿನೂ ಬರವಲ್ರ ನೋಡ.
ಗಿಡ್ಡ ಹೋತ್ ಮರಿ ಎಲ್ಲೇ ಹೊರಗ್ ಹೊಂಟಂಗ್ ಕಾಂತತಿ. ಈಕಿ ಎಡಗೈ ಬಲಗೈ ಎಡಕಿವಿ ಬಲ್ಕಿವಿ ಯಾರು ಕಾಣುವಲ್ರು. ಈ ಹೆಂಗಸೂರ್ಗೆ ಒಂದೇನಾರ ಇತ್ತಂದ್ರ ದೊಡ್ಡದೊಂದ್ ಹೂಲಿ ಹೋದಂಗ ನೋಡು. ಓಸು ಕುಡೆ ಒಂದೊಂದ್ ಸೀರೆ ಸುತ್ತ ಹರ್ಕೊಂಡು ಹೈತ್ ಹುಯ್ತ್ ಅಂತ ಹೊಂಟ ಬಿಡ್ತಾರ. ಉಣ್ಣಾಕ ಅಡಿಗೆ ಮಾಡಿಟ್ಟಿಯ?
ಅಯ್ಯ, ಮಾಡಿಟ್ಟೇನ್ ಮುಂಜಾನೆ ರೊಟ್ಟಿ ಪಲ್ಯವು. ಈಗ ಕಿಚ್ಚಿತ್ತು, ಕಿಚ್ಚಿನ ಮ್ಯಾಗ ಅನ್ನಕ್ಕಿಟ್ಟನಿ. ಏನ ಸಾರ್ ಮಾತ್ರ ಮಾಡಾಕ ನನಗ ಆಗ್ಲಿಲ್ಲ, ಹೊಗಿ ಜಗ್ಗಾಗೈತ್ ಒಳಗ. ಅದಕ್ಕ ರಾತ್ರಿ ಬೇಕಂದ್ರ ಏನಾರ ಸಾರು ಪಾರು ಮಾಡಿ ಕೊಡ್ತೇನಿ. ಹಾಲು ಮೊಸರು ಹಾಕೊಂಡು ಉಣ್ಣಿ ಈಗ ಒಂದ್ ಹೊತ್ತು.
ಸಾರ್ ಮಾಡಿದ್ರ ಪಲ್ಯ ಮಾಡಂಗಿಲ್ಲ, ಪಲ್ಯ ಮಾಡಿದ್ರ ಸಾರ್ ಮಾಡಂಗಿಲ್ಲ. ಮತ್ ಹೇಳ್ತಾಳ ಹೊಗಿ ಜಗ್ಗಾಗಿತ್ತು ಮಾಡಾಕ ಆಗ್ಲಿಲ್ಲ, ಬರೇ ಕುಂಟನೆವ. ಹೌದು, ಎಲ್ಲೇ ಪ್ರಯಾಣ ಬೆಳ್ಸಾಕತ್ತೀರಲ್ಲ, ಹಾ ಹೊರಗ ಐತಿ ಮಕ.
ಅಯ್ಯ, ನಿಮಗ ಗೊತ್ತಿಲ್ಲನ? ಪಾರವರ ಅತ್ತಿ ನೆಲನ ಕಟ್ಟೈತಂತ ಪಾಪ ಮುದುಕಿ. ಪಾರವ್ ಬಂದಿತ್ತು ಮುಂಜಾನೆದ್ದು ಅತಗೋ ಅಂತ ಹೇಳಿದ್ಲ ಯವ್ವ ಕತಿ ಮಾಡಿ. ಗುಬ್ಬಿ ಹಂಗ ಬಾಯಿ ಬಿಡಾಕತ್ತಂತ ಪಾಪ. ಹಾ, ಏನೇನು ತಿನ್ವಲ್ದಂತ. ಅದಕ್ಕ ಯವ್ವ ಲಕ್ಷ್ಮಕ್ಕ ಧೈರ್ಯನ ಆಗವಲ್ದ ಯವ್ವ ಮನ್ಯಾಗ ಅಂದ್ಲು. ಅದಕ್ಕ ಉಷ್ಟ್ರು ಕೂಡಿ ಮಾತಾಡ್ಸಕ್ ಹೊಂಟೇವ ಆ ಮುದುಕಿನ.
ಅಲ್ಲ, ಇವತ್ ಮುಂಜಾನೆ 5 ಗಂಟೆಕ ನಾವ್ ಹೊಲಕ್ ಹೊಂಟಾಗ ಆ ಮುದುಕಿ ಬಾಗಿಲಾಗ ಅಂಗಳ ಕಸ ಹೊಡ್ಯಾಕತ್ತಿತ್ತ. ನನ್ನ ಮಾತಾಡ್ಸಾಳ, ಗೌಡಪ್ಪ ಚಾ ಕುಡ್ದ ಹೊಂಟೇನಪ್ಪ ಅಂದ್ಲು. ಹೂನ್ ಬೇಕಲ್ಲಮ್ಮ, ಚಾ ಆಗಿತ್ ನೋಡು ನಿಂದು ಅಂದ್ಯ. ಯಪ್ಪ ಇನ್ ಮೇಲೆ ಕುಡಿಬೇಕು, ಸಸ್ತ್ಯಾರು ಎಂಟು ಕೇಳ್ತಾರ, ಯಪ್ಪ ಏನ್ ಕೇಳ್ತಿ ನಮ್ದು ಕರ್ಮ ಅಂದಾಳ.
ಹೋಗ ನೀನ, ರಾತ್ರಿ ಜಗ್ಗ ಕುಡ್ದಿ ಅನ್ ನೋಡ, ನಿಶೆ ಎಳ್ದಿರಕ್ಕಿಲ್ಲ. ಅಲ್ಲ, ನೆಲ ಕಟ್ಟಿದ್ ಮುದುಕಿ ಮುಂಜಾನೆ ಹೆಂಗ ಅಂಗಳ ಕಸ ಹೊಡಿತಾಳ? ನಿಂದು ಒಂದ್ ಕತಿನ.
ಏ ನಿನ್ನವನ ನೀನ ರಾತ್ರಿ ಎಟ್ರ ಕುಡಿವಲ್ನ್ಯಾಕ ಮುಂಜಾನೆದ್ದು ನಿಶೆ ಇಳ್ದಿರ್ತೈತಿ. ಸುಳ್ಳು ಹೇಳಂಗಿಲ್ಲ ನಾನ, ಕರೇನ.
ಹಂಗಾರ ಒಮ್ಮಿಂದ ಒಮ್ಮಿಕ್ಲೆ ಆ ಮುದುಕಿ ಹೆಂಗ್ ನೆಲ ಕಟ್ತ? ಅದೇ ಈ ಚಿತ್ರ ಆಗೈತಲ್ಲ ಯವ್ವ ನನಗ.
ಜಿಪುಣ ಪಾರಕ್ಕ ನೋಡ್, ಮತ್ತ ಕುತ್ತಿಗೆ ಗಿತ್ತಿಗೆ ಹಿಚ್ಚಕಾಕ್ ಹೋಗಿದ್ಲ ಏನ್ ಅವ್ರ ಅತ್ತಿದ? ಅರ್ಧ ಮರ್ಧ ಕುತ್ತಿಗೆ ಹಿಚ್ಚಿಗಿ ನೆಲ ಕಟ್ಟೈತನ್ ನೋಡು.
ಹೌದನ್ರಿ?
ಆತ್ ತಗೋ, ನನ್ ಹೊಟ್ಟೆ ಹಸ್ತಾವು, ರೊಟ್ಟಿ ತಿಂತಾನಿ.
ಆತ್ ತಗೋ ಮಾರಾಯ.
ಅಲ್ಲ, ಕಲ್ಲಮ್ಮ 20 ವರ್ಷ ಮಕ್ಕೊಂಡ್ರು ಸವಿಲಾರ್ದಂತಾಕಿ, ಆಕಿಗೆಂತ ಜಡ್ಡು ಬಂತ ನೆಲ ಕಟ್ಟದು?
ಲಕ್ಷ್ಮಕ್ಕ, ಬಾರ ರೇಣವ, ಯಾವತ್ತಾತ ಹೋಗಿ ಕಲ್ಲಮ್ಮ ನೋಟ ಮಾತಾಡ್ಸ್ ಬರೋಣ ಯವ್ವ. ಕಲ್ಲಮ್ಮನ್ ಮಾತಾಡ್ಸಕ ಪಾರಕ್ಕರತ್ತಿನ. ಹೂನ್ಲೇ ರೇಣಿ, ನೆಲನ ಕಟ್ಟೈತಂತ ಮುದುಕಿ, ಗೊಬ್ಬಿ ಹಂಗ ಬಾಯಿ ಬಿಡಾಕತ್ತಂತ. ನೆಲ ಕಟ್ಟ್ಯಾಳಂತ ಕಲ್ಲಮ್ಮ. ಮುಂಜಾನೆದ್ದರ ಅಂಗಳ ಬಾಗ್ಲ ಕಸ ಹೊಡೆದಾಳ, ಹಿತ್ತಲ ಬಾಗಲ್ದಾಗ ಒಂದು ಕುಟ್ರಿ ಕಸ ತಂದ್ ಹಾಕ್ಯಾಳ. ಇಷ್ಟೆಲ್ಲ ಹಾರಿ ಮಾಡಿ ಹೆಂಗ್ ನೆಲ ಕಟ್ಟಿದ್ಲ ಲಕ್ಷ್ಮಕ್ಕ ಆಕಿ? ಖರೆ ಅನ್ಲೇ ರೇಣಿ, ನಮ್ ಗೌಡನು ಅನ್ನಕತ್ತಾನ, ಮುಂಜಾನೆ ಕಲ್ಲಮ್ಮನ್ ಮಾತಾಡ್ಸೇನ 5 ಗಂಟೆಕ ಅಂಗಳ ಬಾಗ್ಲ ಕಸ ಹೊಡೆದೈತ್ ಮುದುಕಿ ಅಂತ ಹೇಳಿ. ಹೌದಾ ಯವ್ವ? 5 ಗಂಟೆಕ ಅಂಗಳ ಬಾಗ್ಲ ಕಸ ಹೊಡೆದೈತ್ ಮುದುಕಿ, 6, 6:30ಗೆ ಓಟ್ ಹಿತ್ಲ ಬಾಗ್ಲ ಕಸ ಹೊಡೆದು ಉಷ್ಟು ಕಸ ದುಂಡು ಮಾಡೈತ್ ನಾನ ನೋಡೇನಿ. ಮತ್ತ ಪಾರವ್ ಬಂದಿದ್ಲಲ್ಲಿ ಅತ್ಕೊಂತ, ಯವ್ವ ನಮ್ಮತ್ತಿ ನೆಲನ ಕಟ್ಟಾಳ, ಏಳುವಲ್ಲು ತಿನ್ನುವಲ್ಲು ಏನೂ ಇಲ್ಲ ಲಕ್ಷ್ಮಕ್ಕ, ಧೈರ್ಯನ ಸಾಲ್ವಲ್ದು, ಒಟ್ಟು ಬಂದ್ ಹೋಗ್ ಮಧ್ಯಾಹ್ನ ಅಂತ ಹೇಳಿ ಹೋಗ್ಯಾಳ. ಮಾತಾಡ್ಸಕ್ ಮನಿಗ್ ಹೋಗ್ಬೇಕಂತ. ಅಯ್ಯ, ಮತ್ತ ಆರಾಮಿಲ್ಲ ಅಂದ್ರ ಹೋಗ್ಬಂದ್ರಾತಂತ ಹೇಳಿ ಉಷ್ಟ್ರನು ಕರದ್ನಿ ನಾನ. ಲಕ್ಷ್ಮೀಂದು ಅಕ್ಕ ಹೋಗುನ್ರಿ ಮತ್ತೆ. ಲಕ್ಷ್ಮಕ್ಕ ಮುದುಕಿ ಮಾತಾಡ್ಸಕ ಮತ್ತೆ ಏನ್ ತಿನಸ್ವಯ್ಯನ? ಮುದುಕಿ ಮಾತಾಡ್ಸಕ್ ತಿನಸ್ ತಗೊಳಾರ ಮತ್ ಬರೇ ಕೈಲಿ ಹೆಂಗ್ ಹೋಗುದ ಯವ್ವ? ಹುಚ್ಚಿರದಿರ್ ನೋಡು, ಹೊಸರು ತಲೆಯಾಗ ಬುದ್ಧಿನೇ ಇಲ್ಲ. ಆಕಿ ಪಾರ್ ಏನೋ ಹೇಳಿದ್ಲಂತ ನಮ್ಮ ಅತ್ತಿಗೆ ಆರಾಮಿಲ್ಲ ಅಂತ ಹೇಳಿ ಇವು ಕೆಲಸ ಬಕ್ಷಿ ಬಿಟ್ಟು ಮನಿಗೆ ಮಾತಾಡ್ಸಕ್ ಹೊಂಟಾವು. ಅದು ತಿನಸ್ ತಗೊಂಡು ಎದಕ್ ಬೇಕಾ ಯವ್ವ ನಿಮಗ? ನೀವು ಒಂದ್ ವಿಚಿತ್ರದಿರಿಪ್ಪ ರೇಣಕ್ಕರ. ಮುಂಜಾನೆದ್ದು ಪಾರಕ್ ಬಂದು ಅತಗೊಂತ ಹೇಳೋಗ್ಯಾಳ. ಮತ್ತ ಇಡ್ಲಿ ಮಾಡಿದ್ದೆ ನಾನು, ನಾಲ್ಕು ಇಡ್ಲಿ ಹಾಕಿ ಕೊಟ್ರ ಕಪ ಕಪ ತಿಂದು ಅತಗೊಂತ ಹೇಳಿ ಹೋತ ಪಾಪ. ಹೌದ್ಲೇ ಮೀನಾಕ್ಷಿವ, ಅಂದ್ಲ ಮೀನಾಕ್ಷಿ ಒಂದ್ ಮನ್ಯಾಗ ಇಡ್ಲಿ ತಿಂದ್ ಬಂದೇನಿವ, ನಿಮ್ ಮನ್ಯಾಗ ಕೊಟ್ಟು ಹಾಲ್ನೆ ಚಾ ಮಾಡಿ ಕೊಟ್ಟು ಬಿಡು ಲಕ್ಷ್ಮಕ್ಕ, ಮತ್ತೆ ಇಲ್ಲಿ ನೆಲ್ ಮಾಡ್ಕೊಲೇವ, ಮುದುಕಿನ್ ನೋಡಿದ್ರ ಒಂದ್ ಹನಿ ನೀರ್ ಹೋಗೋಲ್ದ ಅಂದ್ಲ. ಅಯ್ಯ, ನಮ್ದಕ್ಕ ಮನಿಗ್ ಬಂದಿದ್ದರ ಲಕ್ಷ್ಮೀ ದೋಕ, ನಮ್ಮ ಅತ್ತಿಗೆ ಆರಾಮಿಲ್ಲ ಮತ್ತೆ ಕೈಕಾಲಾಗ ಶಕ್ತಿ ಹೋಗ್ಬಿಟ್ಟೈತಿ ಪಾತಕ್ಕ, ಎರಡ್ ಆಮ್ಲೆಟ್ಗ ಹಾಕೊಡ ಮತ್ತೆ ತಿಂದ್ ಹೋಗ್ತೇನೆ ಅಂತಂದ ಕೇಳಿ ಇಸ್ಕೊಂಡ್ ತಿಂದ, ಮತ್ ನಮ್ಮ ಅತ್ತಿಗೆ ಬಹಳ ಆರಾಮಿಲ್ಲ ಮಾತಾಡ್ಸಕ ಬಾ ಮಧ್ಯಾಹ್ನದಾಗ ಅಂತ ಹೇಳ್ಯಾರು. ಅಯ್ಯೋ ನಿನ್ನ ಹುಚ್ಚು ಪೆಕ್ಕರೆ ಯಾರ, ಆಕಿ ಹೇಳಿದ್ಲಂತ ಇವ್ರು ಕೇಳಿದ್ರಂತ. ಅಲ್ಲ, ಒಂದ್ ಮನುಷ್ಯ ನೆಲ ಕಟ್ತಾನಂದ್ರ ಜ್ವರ ಉರಿನರ ಬರ್ಬೇಕ, ಇಲ್ಲಂದ್ರ ಜಾರ್ಯಾರ ಬೀಳ್ಬೇಕ, ಇಲ್ಲಂದ್ರ ಏನಾರ ಒಂದ್ ಜಡ್ಡರ ಬರ್ಬೇಕ ಬೇ. ಏನೂ ಇಲ್ಲ ಹಂಗ ಹೆಂಗ್ ನೆಲ ಕಟ್ತಾಳಕಿ ಮುದುಕಿ? ಮುಂಜಾನೆದ್ದು ಅಂಗಳ ಬಾಗ್ಲ ಕಸ ಹೊಡೆಯೋದು, ಮಧ್ಯಾಹ್ನದಾಗ ನೆಲ ಕಟ್ಟೋದು, ಮತ್ ಮುಂಜಾನೆ ಹೇಳೋದು ಅಂಗಳ ಕಸ ಹೊಡೆಯೋದು, ಮತ್ ಮಧ್ಯಾಹ್ನದಾಗ ನೆಲ ಕಟ್ಟೋದು, ಇದೆಂತ ಜಡ್ಡ ಇವ? ಹೌದಲ್ಲ ರೇಣಿ, ನನಗೂ ಈ ಚಿತ್ರಗೀತ್ ಕೇಳಿ ಅಂತೆಂತ ನಮ್ನಿ ಜಡ್ಡು ಬಂದೂರಿ ಜಗತ್ನ್ಯಾಗ, ಇಂಥ ಜಡ್ಡು ನೇಕಿನ ಎಲ್ಲಿ ನೋಡಿಲ್ ಬಿಡ್ರಿ ನಾನು. ಅಲ್ರಿ ಮತ್ತೆ ಅವ್ರಗ ಜಡ್ಡು ಬಂದೈತಿಲ್ಲ, ಯಾರಿಗ್ ಗೊತ್ತ್ರಿ ಮತ್ತೆ ಖರೆ ಐತಿ ಸುಳ್ಳ ಐತಿ? ಕರೆಕ್ಟ್ ನೋಡ್ಲೆ ಪಾತವ, ಅಪ್ಪ ಹುಟ್ಟಿದ ಮಾತು ಹೇಳಿದಿ. ಯವ್ವ, ಏನಾರ ಯಾಕಾಗ್ಲಿ ನಡಿಯಾರೇನವ, ಒಂದೊಂದ್ ಬಿಸ್ಕಟ್ ಬಂಡಲ್ ಬ್ರೆಡ್ ಬಂಡಲ್ ಒಟ್ಟು ತಿನ್ನಸ್ ಏನಾರ ತಗೊಂಡು ಮಾತಾಡ್ಸ್ ಬರೋಣ. ಯವ್ವ ತಣ್ಣ ಕುಂದ್ರ, ನೆಲ ಕಟ್ಟಿದ್ರ ಹೋಗೋಣಂತ ಮಾತಾಡ್ಸಕ. ಖಾಲಿ ಪುಕ್ಷಟಿ ಎರಡು ಮಂದಿ ನಾಟಕ ಮಾಡಕತ್ತಾರ. ನನಗನಸ್ತದಿಯ ಮುದುಕಿಗೆ 2 ದಿನ ಆತ ಕೂಳ ಹಾಕಿಲ್ಲಕಿ, ಅದ್ರದ್ದು ಡೊಕ್ಕ್ಯಾಗ ಡೊಕ್ಕಿ ಸೇರ್ಯಾವ ಮುದುಕಿಗೆ. ಏನಾರ ಒಯ್ದ್ರು ಆ ಮುದುಕಿ ಬಾಯಿಗೆ ಬೀಳ್ಬೇಕು, ಹಂಗ ಮಾಡ್ಬೇಕು ನಾವ. ಈ ತಿನಸ್ ಒಯ್ದು ಕೊಟ್ವಿ, ಒಳಗ್ ಒಯ್ದು ಸಂದಕದಾಗ ತುರ್ಕೊಂತಾಳ, ತಾನ ಒಬ್ಬಾಕೆ ತಿಂತಾಳ, ಅಲ್ಲೇ ಗಂಡಗೂ ಕೊಡಂಗಿಲ್ಲ ಅತ್ತಿಗೂ ಕೊಡಂಗಿಲ್ಲ ಆಕಿ ನಿಕ್ಕರ್ಮಿ ಪಾರಿ. ಯವ್ವ ಒಯ್ದು ಕೊಡೋದು ನಮ್ ಧರ್ಮರಿಪ, ತಿನಿಸರ ತಿನಿಸುವಲ್ಲ ಬಿಟ್ರೆ ಬಿಡುವಲ್ಲ. ಹಂಗಂದ್ರೆ ಹಂಗ ಮೀನಾಕ್ಷಿ ಮಾತಾಡ್ಸಕ ಮುದುಕಿ ಹೊಂಟೇವಿ, ಈಕಿಗೆ ಯಾಕೆ ಈಡು ಮಾಡ್ಬೇಕು? ಆ ಮುದುಕಿಗರ ಏನ್ರ ಒಂದಿಟ್ ಕೊಟ್ರ ಕೈಕಾಲಕ್ ಶಕ್ತಿ ಬಂದ ಎದ್ದರ ಕುಂತಿತ್ವ ಪಾಪ. ಹಂಗ ಏನಾರ ಒಯ್ದು ಕೊಡನಂತ ಸುಮ್ನಿರು, ಅದಕ್ಕೆ ಯಾಕೆ ಪಾರಿ ಬಾಯಿಗೆ ಹಾಕಿ ಇದು ಮಾಡ್ತೀರಿ ಖಾಲಿ ದಂಡ. ಅಲ್ಲ ಲಕ್ಷ್ಮಕ್ಕ, ತಿನಸು ಪನ್ಸು ಒಯ್ಯೋದಕ್ಕಿಂತ ಅದ ಒಂದ್ 100 ರೂಪಾಯಿ ಕುಡಿಸಿ ಆ ಮುದುಕಿ ಕೈಯಾಗ ಮುಚ್ಚಿ ಕೊಡನ, ತಿಂದರ ತಿಂತತಿ ಏನಾರ ಹೊರಗ್ ತರಸ್ಕೊಂಡ ರೊಕ್ಕ ಕೊಡ್ತೇವಿ. ಆ ಪಾರಿ ಮತ್ತ ಏನು ತಂದೆ ಇಲ್ಲ ಅನ್ಕೊಂತಾಳಲ್ಲೇ. ಅದಕ್ಕೂ ಒಂದು ಉಪಾಯ ಮಾಡೋಣ, 2 ಬಾಟ್ಲಿ ತಗೊಳ್ಳೋಣ, ಒಳಗ ಏನೈತೆ ಅಂತ ಹೇಳಿ ಕಾಣಬಾರ್ದು ಬಾಟ್ಲ್ಯಾಗ. ಒಂದ್ರಾಗ ಮಜ್ಜಿಗೆ ಹಾಕೊಳ್ಳೋಣ, ಇನ್ನೊಂದ್ರಾಗ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ದೂಸ್ ಮಾಡ್ತಾನಲ್ಲವ, ಇದೆಲ್ಲ ಹಣ್ಣಿಂದ ಅಂತದ ದೂಸ್ ತರ್ಸನ, ಆ ಬಾಟ್ಲ್ಯಾಗ ಹಾಕೊಳ್ಳೋಣ. ಒಂದು ಮಜ್ಜಿಗಿದ ಪಾರವನ್ ಕೈಯಾಗ ಕೊಡೋಣ, ಆ ದೂಸಿಂದ ಆ ಮುದುಕಿ ಕೊಡೋಣ, ಪಾಪ ಕುಡಿತಂದ್ರ ಒಟ್ಟು ಶಕ್ತಿ ಬರ್ತದ ಕೈಕಾಲಾಗ. ಹಂಗ್ ಮಾಡೋಣ ಅಲ್ಲಿ ರೇಣವ. ಹ್ಞೂ ಲಕ್ಷ್ಮಕ್ಕ, ಪಾಪ ಒಯ್ದಿದ್ದಕ್ಕ ಮುದುಕಿ ಬಾಯಿಗೆ ಬೀಳ್ತತಿ. ಹೌದ್ ನೋಡ್ರಿ, ಮತ್ತೆ ರೇಣುಂದ ಅಕ್ಕ ಕರೆಕ್ಟ್ ಹೇಳಕ್ ಕುಂತಾರು, ಆ ಪಾರೊಂದ್ ಅಕ್ಕ ಹಿಂಗ ಮಾಡ್ಬೇಕ್ರಿ ಮತ್ತ. ಯವ್ವ, ನಾನು ಇವತ್ತು ತಿನಿಸ್ ಒಯ್ದು ಮಾತಾಡ್ಸಿ ಬಂದೆ, ಮತ್ ಇನ್ನೆರಡ್ ದಿನ ಬಿಟ್ಟು ಅಡ್ಗಿ ಮಾಡಿ ಕೊಟ್ರ ಅಂತ ಮಾಡಿದ್ ನೀವ. ಯವ್ವ ಏನ ಕರೆ ಐತೆ ಸುಳ್ಳು ಐತೆ ಬಿಡು, ಹೋಗಿಂದ ಗುರ್ತಕತೆ. ಕರೇನ ಆರಾಮಿಲ್ಲ ಅಂದ್ರ ಒಂದಿನ ಅಡಿಗೆ ಮಾಡಿ ಕೊಡೋಣಂತ. ಯಾಕ ನನಗೂ ಸಂಶಯನ ಬರ್ತೈತಿ ಬಿಡ್ರಿ. ಅಲ್ರಿ, ಇಡ್ಲಿ ತಿನ್ನಾಕುಂತಾರ, ಚಟ್ನಿನೂ ಹಾಕಿಸ್ಕೊಂತಾರ, ಸಾಂಬಾರ್ನು ಹಾಕಿಸ್ಕೊಂತಾರ, ಹಂಗ ಇಡ್ಲಿ ಬುಟ್ಟಿನ ನೋಡ್ತಾ ದುರು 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 ಪರಕ್ಕ. ಯಾಕ ನನಗೂ ರೇಣಕ್ಕನ್ನೋದು ಖರೇನ ಅನಸ್ತತಿ. ಅದ ಮತ್ತೆ ಅತ್ತಿಗೆ ಆರಾಮಿಲ್ಲ ಅತ್ತಿಗೆ ಆರಾಮಿಲ್ಲ ಅಂತೇಳಿ ಎಲ್ಲಾರು ಏನ್ರ ಕಟ್ಕೊಂಡ್ ಬರ್ತಾರ ತಿನ್ನಿಸ್ತಾರ ಅಂತ ನಾಟಕ ಮಾಡಕತ್ತಾಳ ಏನ್ ಯಾರಿಗ್ ಗೊತ್ತ? ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರಿ? ನಾ ಅದೇನ್ ಬಾ ಎಲ್ಲ ಕಂಡು ಹಿಡಿತೀನಿ. ಪಾತವ ಮೀನಾಕ್ಷವ, ನೀವು ಜ್ಯೂಸ್ ಅಂಗಡಿಗೆ ಹೋಗಿ ಒಂದ್ ಬಾಟ್ಲ್ಯಾಗ ಹಾಕಿಸ್ಕೊಂಡ್ ಬರ್ರಿ. ನಮ್ಮ ಮನ್ಯಾಗ ಒಂದ್ ಗುಂಡಿ ಮಜ್ಜಿಗೆ ಅದಾವು, ನಾ ಒಂದ್ ಬಾಟ್ಲ್ಯಾಗ ಹಾಕಿಸ್ಕೊಂಡ್ ಬರ್ತಾನಿ. ನನ್ನ ಕೈಯಾಗಿನ ಬಾಟ್ಲಿ ಪಾರವನ್ ಕೈಯಾಗ ಕೊಡ್ತೀನಿ, ನಿಮ್ ಕೈಯಾಗಿನ ಬಾಟ್ಲಿ ಅವ್ರ ಅತ್ತಿ ಕೊಡುವಂತ್ರಿ ಮಜ್ಜಿಗೆ ಅಂತ ಹೇಳೇ ಕೊಡ್ರಿ. ಆತ್ ತಗೋರಿ. ಯವ್ವ, ಏನೇನ್ ಮಾಡ್ತೀನಿ ರೇಣಿ, ನೀನೇ ಮಾಡ ಯವ್ವ, ನನಗರ ದಿಕ್ಕ ಹರಿದಂಗ ಆಗೈತಿ. ಬಾ ಬಾ ಪಾರಿದು ಓಸು ದಿಕ್ಕ ಹರಿಸ್ತಾನ ಬಾ ಅಲ್ಲಿ. ಯವ್ವ ಪಾರಿ, ಯಾರು ಬರಂಗ್ ಕಾಣಂಗಿಲ್ಲ ಹೋಗ್ಲಿ. ಯವ್ವ ಏನಾರ ಊಟ ಹಾಕ ಯವ್ವ, ಗಂಟ್ಲ ಒಣಗೈತಿ. ಎದಕ್ ಹಚ್ಚಿ ಯವ್ವ ಮುಂಜಾಲಿಂದ ಗಂಟ್ಲು ಒಣಗೈತಿ ಗಂಟ್ಲು ಒಣಗೈತಿ ಅಂತ ಹೇಳಿ ನೀರ್ ಬಡ್ದಿಲ್ಲ ಕಾಟ ಬುಡಕ ತುಗ ಎದ್ದು ಕುಡಿ ತಣ್ಣಗ ಕಟ ಕಟ. ನೀ ಅಂತೂ ಬ್ಯಾರಿ ಕಾಲ ಮನೆ ಅನ್ಸಂತಿ ಹಾ ಮಾಡಿ ಹತ್ತಿ ಬಿತ್ತದ್ರಾಗ ಬಂದಿ. ಹಾ ಈಗ ಒಟ್ಟ ತಲಿ ಓಡಿಸಿ ಸಂತಿ ಉಳಿತೈತಂತ ನಾನು ಒಂದು ಸಂಚೆ ಮಾಡಿದ್ರೆ ಅದಕ್ಕೂ ಕಲ್ಲು ಹಾಕಾಕತ್ತಿ ನೋಡಿ ಕಲ್ಲಿ. ಯವ್ವ ಹಡಿಬಿಟ್ಟಿ ಗಳಿಸಿ ಗಂಗಾವನ್ ಕುಂದ್ರಿಸಿ ಏನ್ ಮಾಡ್ತೀಯ ಪಾರಿ? ಇರಮಟ ತಿಂದ ಸತ್ರಾತ ನಿಂದೇನ ಎಲ್ಲ ಮುಗ್ದತಿ, ಎಲ್ಲಾ ತಿಂದ ಸಾರ್ಸಿ ಗುಡಿಸಿ ಗುಂಡಂತರ ಮಾಡಿ ಹೋಗ್ಬಿಡಕ್ ನೀನ. ಹಾ ನಮ್ದೇಗ ಮುಂದ ಮುಪ್ಪಿನ ಕಾಲಕ್ ಜೀವನ. ಯವ್ವ ಅನ್ವಾಲ್ ಹೆಣ್ಣೈತೆ ಯವ್ವ ಇದು. ಇದು ನನ್ನ ನಿನ್ನ ಮೇಲೆ ಕೊಡೋದಿಲ್ಲ. ಯಾವ ಬೇಬರ್ಸಿವು ಬಂದರ ಬರುವಲು ಮಾತಾಡ್ಸಕ ಒಂದ್ ಏನಾರ ತಿನ್ನಿಸ್ತಾವಂದ್ರ ತಿನ್ಸುನು ಅಲ್ವ. ನೋಡ ತಿಳ್ಕ ನೀನ ಹೆಂಗ ನಡ್ಕೊಂಡಿ ನಾಲ್ಕು ಮಂದಿ ಕೂಟ. ಹಾ ಇಷ್ಟು ನೆಲ ಕಟ್ಟಿ ಮಕ್ಕೊಂಡ್ರು ಒಂದ್ ನಾಯಿ ಹಣಿಕ್ ಹಾಕವಲ್ದ ಪರವ. ಯವ್ವ ಲಕ್ಷ್ಮಕ್ಕರ್ ಬಂದ್ರೆ ಏನೇನ್ ತಂದಾರ ಏನ? ಬಾರ ಲಕ್ಷ್ಮಕ್ಕ ಒಳಗ. ಅಲ್ಲಿ ಬೇಕಲ್ಲಮ್ಮ, ಮುಂಜಾನೆ ಅಂಗಳ ಬಗಳ ಕಸ ಹೊಡೆದಿದಿ, ಅದೇಂಗ್ ನೆಲ ಕಟ್ಟಿದೆ ನಿಮ್ಮ ಅವನ ನೀನ? ಯವ್ವ ಏನ್ ಹೇಳಿ ರೇಣವ? ಎತ್ತೀನಿ ಸುಮ್ನಿರ. ಆಕಿ ರೇಣವ ಅಂದ್ರ ನಾಯಿ ಮುಗ್ನಿಕಿ ಎಲ್ಲ ಗುರ್ತು ಹಿಡಿತಾಳ. ನಾ ಉತ್ತರ ಕೊಡ್ತೇನಿ, ತಣ್ಣಗ ಮಕ್ಕೋ ನೀನ. ಬರೀ ಅವ್ರು ಏನ್ ಕೇಳ್ತಾರ ಅದಕ್ಕೆ ಹ್ಞೂ ಅಂದಿರ್ಬೇಕು. ಏನ್ ಹೇಳಿಲ್ಲ ರೇಣಿ, ಮುಂಜಾನೆ ದಂಗಳ ಕಸ ಹೊಡ್ದಾಳ. ಹಾ ಹಿತ್ಲಕ್ಕೋ ಬಂದಾಳಲ್ಲಿ, ಬಂದಿಂದ ಇಬ್ಳಾರು ಕುಡಿದ್ರತಂತೇಳಿ ಚಾ ಕಿಟ್ಟನಿ, ಚಾ ಹಾಕೊಂಡ್ ತಂದೇನ್ಲೆ ವಾಟೆದಾಗ ಹೇಳ್ತಾನಿ, ಮ್ಯಾಲ ಹೇಳವಲ್ಲ, ಚಾನು ಕುಡಿವಲ್ಲ. ಯವ್ವ ಲಕ್ಷ್ಮಕ್ಕ ಕರೆನ ಧೈರ್ಯನ ಹೋಗೈತೆ ಯವ್ವ ನನಗೆ ಇವತ್ತ. ಅಷ್ಟೆಲ್ಲ ವಾರಿ ಮುಡಿ ಮುದುಕಿ ನೋಡವ್ವ ಒಮ್ಮಿಂದ ಮಿಕ್ಲಿ ಹೆಂಗ್ ಮಕ್ಕೊಂಡತಿ. ಕೇಳ್ತೇನ ಲಕ್ಷ್ಮಕ್ಕ, ಕಷ್ಟನ ಸುಖನ ಅತ್ತಿ ಸಸಿ ಜೋಡಿದ್ವೆ ಯವ್ವ. ನನ್ನ ಒಂಟಿಗೆ ಮಾಡಿ ನಮ್ಮ ಅತ್ತಿ ಒಂಟ್ಲ ಲಕ್ಷ್ಮಕ್ಕ, ಇನ್ಯಾರ ಯವ್ವ ಗತಿ ನನಗ? ಒಂದನ್ಲಿ ಆಡ್ಲಿ ಹಿರೇ ಮನುಷ್ಯ ಅನ್ಸ್ಕೊಂಡಿದ್ಲ ಲಕ್ಷ್ಮಕ್ಕ, ಇನ್ ನಮ್ಮ ಅತ್ತಿನ ಎಲ್ಲಿ ಹೋಗ್ಲೇ ಯವ್ವ ತರಾಕ್ ನಾನು, ಎಲ್ಲಿ ಹುಡುಕ್ಲೇ ಯವ್ವ? ಊರ್ ಬಿಂಜಾಲಿ ಯವ್ವ ಸತ್ತಾಗ ಅತ್ತಂಗಳಾಕತ್ತಾಳ ನೋಡ ಯವ್ವ. ಗುಂಡಕಲ್ ಮಕ್ಕೊಂಡಂಗ್ ಮಟ್ಕೊಂಡೇನಿ, ಇದ್ದಾಗ ಸಾಯಿಸಿ ಸಿದಿಗೆ ಕಟ್ಟಾಕತ್ತಾಳಲ್ಲ ಯವ್ವ ಬೆಂಡ್ಲಿ. ಅಲ್ಲ ಪರಕ ಹುಚ್ಚದನ ಶಾಣಕ್ಕಿದ್ಯಾ, ನಾಲ್ಕ್ ಮಂದಿಗೆ ಆಚಾರ ಹೇಳ್ತಿಯಲ್ಲ ಗೊತ್ತಾಗೋದಿಲ್ಲ. ಸತ್ತಾಗ ಅತ್ತಂಗಳಾಕತ್ತಿಯಲ್ಲ, ಇನ್ನು ಮುದುಕಿ ಜೀವಂತ ಐತಿ. ಒಟ್ಟು ಚಂದ ಹೊಟ್ಟಿಗೆ ಮಾಡಿ ಹಾಕಿದೆ ಅಂದ್ರ ಇವತ್ತ ಎದ್ ಕುಂದಿರ್ತತಿ. ಈ ರೇಣಿ ಹಡಬಿಟ್ಟಿಗೆ ಅದಕ್ಕ ಹೇಳಿದ್ದಿಲ್ಲ ನಾನ, ನಮ್ಮ ಅತ್ತಿಗೆ ಆರಾಮಿಲ್ಲ ಮಾತಾಡ್ಸಕ್ ಬಾ ಅಂತ ಹೇಳಿ. ಇವು ತಣ್ಣಗ್ ಬರದ್ಬಿಟ್ಟು ಮತ್ತೆ ಈಕಿನ್ನ ಗಂಟ್ ಹಾಕೊಂಡ್ ಬಂದಾರ. ನಿನಗೇನ್ ಗೊತ್ತೈತೆ ರೇಣಿ, ಬೆಳಗರದ ಅತ್ತಿ ಕುಟ್ಟು ಒಯ್ಯಗ್ ನ್ಯಾಯ ಮಾಡ್ತೀಯ? ನಮ್ಮ ಮನ್ಯಾಗ ಹಂಗಿದ್ದಿದ್ದಿಲ್ಲ, ನಮ್ಮ ಅತ್ತಿ ಬಿಟ್ಟು ನಾ ಇರ್ತಿದ್ದಿಲ್ಲ, ನನ್ನ ಬಿಟ್ಟು ನಮ್ಮ ಅತ್ತಿ ಇರ್ತಿದ್ದಿಲ್ಲ.
ನೋಡೇನ್ ಬಿಡುವ, ಬಿಟ್ಟ ಇರ್ತಿದ್ದಿಲ್ಲ ಪಾಪ. 10 ಸರೆ ಚಾ ಕೇಳಿದ್ರ ಒಂದ್ ಕಪ್ ಚಾ ಕೊಡಕಿ ಹಾಕನಾಕ ಸೊಸಿ ನೀನ ಪಾಪ ಬಾಜಿ ಮಿದ್ದಿ ಬಿಡು. ಇಲ್ಲಲೇ ಪಾತವ, ಬಾಯಿ ತೆಗಿವಲ್ಲ, ಒಂದ್ ಹನಿ ಚಾನು ಕುಡಿವಲ್ಲ. ಅಕ್ಕಿ ಸಂಬಂಧ ನಾನು ಏನು ತಿಂದಿಲ್ಲ ಯವ್ವ. ಖಾಲಿ ಹೊಟ್ಟಿ ಇಟ್ಕೊಂಡು ಮುಂಜಾಲಿಂದ ಹಿಂಗ ಅಳೋದು ಕರೆಯೋದಾಗೈತ್ ನೋಡ ಯವ್ವ. ಮುಂಜಾನೆ ಇಡ್ಲಿ ಹೊಡೆದ್ ಬಂದಾಳ ನಮ್ಮ ಮನ್ಯಾಗ, ಖಾಲಿ ಹೊಟ್ಟಿ ಇಟ್ಕೊಂಡ್ ಕೂತ ಅಂತ. ನಮ್ಮ ಮನ್ಯಾಗ ಎರಡು ಆಮ್ಲೆಟ್ಗ ಹೊಡೆದಾರ ಮತ್ತೆ ಖಾಲಿ ಹೊಟ್ಟಿ ಅಂತ. ಈ ಪಾರಿ ಖಾಲಿ ಹೊಟ್ಟಿ ಇರ್ತಾಳ ಇಲ್ಲಿ ಮಟ ಮುಗದ ಹೋತ ಕತಿ. ಇದ್ ಬಿದ್ದರ್ನ ತಿನ್ನಕ್ಕೆದಾಳಿಕಿ. ಬರೇ ಮಾತಾದ ಇವ್ರು. ಏನು ಬಿಸ್ಕೊಟ್ ತಂದಾರೋ ಏನಿಲ್ಲ, ಅವ್ರಂಗ ಇವ್ರು ಕೈ ಬೀಸ್ಕೋ ಅಂತ ಬಂದಾರ ಏನ? ಹೌದು, ಈ ಬೆಂಗ್ಳೂರು ಬರೇ ಮಾತಾಡಕ್ ಕುಂತಾರಲ್ಲ, ಏನ್ ತಂದಾರ ಏನ ಮಾತಾಡ್ಸಾಕ? ತೆಗೆದು ಕೊಡೋನು ಅಲ್ರ, ಏನೂ ಇಲ್ಲ. ಖಾಲಿ ಪುಕ್ಷಟಿ ಬರೀ ಮಾತಾ ಹಚ್ಚಾರ. ಏನ್ ಅವ್ರು ನಾಲ್ಕ್ ಮಂದಿ ನಾರ್ಯಾರ ಬಂದ್ ಹೋದ್ರಲ್ಲ ಕೈ ಬೀಸ್ಕೊಂತ, ಹಂಗ ಬಂದಾವ ಏನು ಓಸು? ತಗೋರ್ಲೇ ಪರವ, ಒಂದೆರಡು ಮಜ್ಜಿಗೆ ತಗೊಂಡ್ ಬಂದಿವ. ನೀ ನೋಡಿದ್ರ ಮುದುಕಿ ನೆಲ ಕಟ್ಟಿ ಗುಬ್ಬಿ ಹಂಗ್ ಬರೇ ಬಾಯಿ ಬಿಡಾಕತ್ತಾಳ ಅಂದಿವ. ಅದಕ್ಕ ಏನ್ರ ಕುಡಿತಾಳ ಏನಿಲ್ಲ ಅಂದ್, ಹಂಗಾರ ಮಜ್ಜಿಗೆ ಏನ್ ತಡಿ, ಒಂದೆರಡು ಬಿಸಿಲಾಗ ಒಂದೆರಡು ಕುಡಿತಾಳ ಏನ್ ಮಾಡ್ತಾಳ ಅಂತ ಹೇಳಿ ಮಜ್ಜಿಗೆ ತಗೊಂಡ್ ಬಂದಿವಿ. ಅದಕ್ಕ ಅಮ್ಮ ಏನ್ರ ತಿಂತತೆ ಏನಿಲ್ಲ, ಏನ್ರ ಕುಡಿತೈತೆ ಇಲ್ಲ ತಿಳ್ಕೊಂಡು ಹಿಂದಾಗಡೆ ಕೊಟ್ಟು ಕಳ್ಸಿದ್ರಾತ ಅಂತ ಹೇಳಿ ಹಂಗ ಬಂದ್ವಿ ನೋಡ್ವಾ. ಸುಳ್ಳ ನಾವು ಬಿರೋಡ್ ಬಿಸ್ಕೊಟ್ ಹಿಡ್ಕೊಂಡ್ ಬರ್ಬೇಕ, ಅಮ್ಮ ನೋಡಿದ್ರ ತಿನ್ನಂಗಿಲ್ಲ, ನೆಲ ಕಟ್ಟೈತಿ. ಆ ಸುಳ್ಳ ಪಾರಕ ಕೂಳ್ ತಿನ್ನೋದ್ ಬಿಟ್ಟು ಕೆಡ್ತಾವನ್ನ ಸಂಕಟಕ್ಕ ಮತ್ ಬ್ರೆಡ್ ಬಿಸ್ಕೊಟ್ ತಿಂದು ಆದ ಜಡ್ ಬರ್ಸ್ಕೋಬೇಕು. ಇದ್ ಎದಕ್ ಬೇಕಾಗೈತಿ? ಹಡಿಬಿಟ್ಟಿಗೆ ಮುದುಕಿ ನೆಲ ಕಟ್ಟಿದ್ರೇನಾತ, ನಾ ತಿಂತಿದ್ದಿಲ್ಲ ಮುಳಿ. ಮತ್ತ ಅಮ್ಮ ಏನ್ ತಿಂತಾರ ಹೇಳ್ರಿ, ಮತ್ತ ಮಾಡಿ ಕಳಿಸ್ತೇವ್ರಿ ಪರಂದೊಕ್ಕ. ಹೌದ್ರಿಪ್ಪ, ಪಾಪ ಕೊಟ್ ಕಳ್ಸಿದ್ದಕ್ಕೂ ತಿನ್ಬೇಕ್ ನೋಡ್ರಿ. ಅದಕ್ಕ ನಿಮ್ಮನ್ನ ಕೇಳಿ ಕೊಟ್ ಕಳ್ಸಿದ್ರಾತಂತ ಹೇಳಿ ಹಂಗ ನೋಡ್ಕೊಂಡ್ ಹೋದ್ರಾತಂತ ಬಂದ್ವಿ. ಹಂಗೇನಿಲ್ಲ ಲಕ್ಷ್ಮಕ್ಕ, ಬಾಯಿ ಆಡಿಸ್ತಾಳ, ಏನ ಕೂಳ್ ಹೋಗಂಗಿಲ್ಲ ಅನ್ನಂಗಿಲ್ಲ ಏನಿಲ್ಲ, ಆದ್ರ ಮಕ್ಕೊಂಡಲ್ಲೇ ಉಣಿಸ್ಬೇಕೊಬ್ರು. ಏನ ಬಾಯಿ ಆಡಿಸಿ ನುಂಗ್ತಾಳ. ಹೌದನ? ನೆಲ ಕಟ್ಟೈತ್ ಮುದುಕಿ ಮಕ್ಕೊಂಡಲ್ಲೇ ಬಾಯಿ ಆಡಿಸ್ತೈತೆ. ಬೇಷ್ ಬಿಡು, ಇಂತ ಜಡ್ ಬರ್ಬೇಕ್ ಬಂದ್ರ. ಪಾರವ ತಗೋ ಇದನ್ನ ಮಜ್ಜಿಗೆ ಒಳಗಿಟ್ಟು ಬರೋಗು. ಕುಂದ್ರಿ ಲಕ್ಷ್ಮಕ್ಕ, ಮಜ್ಜಿಗೆ ಒಳಗಿಟ್ಟು ಬರ್ತಾನಿ. ರೇಣಿ, ನಿನ್ ಕೈಯಾಗ ಏನದ? ಪಾರಕ ದೇವ್ರ ತೀರ್ಥವ, ಅಮ್ಮಗ ಕುಡ್ಸಾಕಂತ ತಗೊಂಡ್ ಬಂದನಿ. ಹೌದನ? ಹಾ, ಕುಡಿಸ್ ಕುಡಿಸ್ ಹಂಗಾರ. ಕಲ್ಲಮ್ಮ ದೌಡಿ ಹೇಳ. ಯಾಕ ಯವ್ವ? ಕಲ್ಲಮ್ಮ, ಎಲ್ಲಾ ಹಣ್ಣಿಂದು ಜ್ಯೂಸ್ ತಗೊಂಡ್ ಬಂದನಿ. ನಿನ್ ಸೊಸಿ ಅಕ್ಕಿ ಪಾರಿ ಬರದ್ರಾಗ ದೌಡು ಗಟ್ಟ ಗಟ್ಟ ಕುಡಿ. ನೋಡ್ರಿ ಲಕ್ಷ್ಮಕ್ಕರ, ಜ್ಯೂಸಿನ ಬಾಟ್ಲಿ ನೋಡತ್ಲಿ ಮುದುಕಿ ಎದ್ದು ಕುಂತತ. ಹೊಟ್ಟಿಗೆ ಕೂಳ್ ಹಾಕ್ಯಾನ ಇಲ್ಲ, ಅದಕ್ಕ ಹಂಗ ತಪ್ಕೊಂಡ್ ಮಕ್ಕೊಂಡಿತ್ತು ಪಾಪ ಮುದುಕಿ. ಯವ್ವ, ನಿಮ್ ನಾಲ್ಕು ಮಂದಿ ಪುಣ್ಯ ಬರ್ಲಿ ಯವ್ವ. ಈ ಜಲಂದಾಗ ಕೂಳ್ ಕಾಣ್ತೇನೆ ಇಲ್ಲ ನಂಗಾಗಿತ್ತ. ಬೇ ಹಿಂದಗಡೆ ಮಾತಾಡುವಂತಿ, ಕುಡಿ ದೌಡು, ಮತ್ ನಿನ್ ಸೊಸಿ ಬರ್ತಾಳ. ಹಾ ಹೂನಯ್ಯವ್ವ. ಇವ ಹೊಟ್ಯಾಗ ತಣ್ಣಗಾಗಕತ್ತದ ನೋಡಿ ಇವ. ಒಂದು ಮುಂಜಾಲಿಂದ ಒಂದು ಕಪ್ ಚಾ ಇಲ್ವೇ, ಹಲಿ ಬೆಲಿ ಬೀ ಸಾಕಾತ. ನಿನ್ ಸೊಸಿ ಕೇಳಿದ್ರ ನೀರ್ ಕುಡ್ದೇನಂತ ಹೇಳ. ಹುನ್ಲೇ ರೇಣವ, ನೀರ್ ಕುಡ್ದೇನಂತ ಹೇಳ್ತೇನೆ ತಗೋ. ನೋಡ್ದೆ ಇದನ್ನ ಮುದ್ಗಳಿನ ತಣ್ಣಗ್ ಮಕ್ಕೊಳ್ಳೋದ್ ಬಿಟ್ಟು ಅವ್ರ ಮುಂದೆ ಎದ್ದು ಕುಂತತ್ ನೋಡ್ ಮೂಳಿ. ಜಯಶ್ರೀ ಜವಳಿ ಅನ್ನೋರು ಕಮೆಂಟ್ ಮಾಡಿದ್ರೆ, ಅವರ ಮಗಳಾದ ಶಿಲ್ಪಾ ಜವಳಿ, ಪುಟ್ಟ ನಿನಗೆ ಹ್ಯಾಪಿ ಬರ್ಡೇ, ನಿನ್ನ ಮೇಲೆ ಆ ದೇವರ ಆಶೀರ್ವಾದ ಸದಾ ಇರ್ಲಿ ಅಂತ ನಾ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಹಾಗೂ ಕಮೆಂಟ್ ಮಾಡಿದಂತ ಎಲ್ಲಾ ನನ್ನ ಪ್ರೀತಿ ವೀಕ್ಷಕರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳು. ಪ್ರೀತಿಯ ವೀಕ್ಷಕರಲ್ಲಿ ನಾನು ವಿನಂತಿಯಿಂದ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ನನ್ನ ವಿಡಿಯೋ ನೋಡಿಂದ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಜೊತೆಗೆ ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿಯರಲ್ಲಿ ಕೂಡ ಶೇರ್ ಮಾಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.